ನಾನು ನಿಮ್ಮವ ಏನು ಹೇಳ್ತಿದ್ರ?
1.35.
1.35. ಅಲ್ಲೋ?
ಎರಡಲ್ಲ.
ಎರಡಲ್ಲಾಗೈತೆ. ಯಾವೂರು?
ಬೇಮಂಗ್ಲ.
ಹಾಂ, ಬೇಲ್ಮಂಗ್ಲ. ನಿಮ್ಮ ಹೆಸರು?
ಮಾದೇವಣ್ಣ.
ಮಾದೇವಣ್ಣವರು.
ಹೇಯ್.
ಇವು ನಿಮ್ಮವ?
ನಮ್ಮಲ್ಲ.
ನಿಮ್ಮವ? ಇವ್ಯಾರು ಇವು ಯಜಮಾನ ನಿಮ್ಮವ?
ಹಾಂ.
ಏನು ಹೇಳ್ತಿದ್ರ?
1.40 ಹೇಳ್ತಾರೆ.
1.40. ಇನ್ನೂ ಅಲ್ಲಾಗಿಲ್ವಾ?
ಹಾಂ, ಇಲ್ಲ.
ಯಾವೂರು?
ನಾವು ಪಾಂಡವಪುರ ತಗೊಳ್ಳೋರು.
ಪಾಂಡವಪುರ. ಆ ಕಡೆ ನಿಮ್ಮವ?
ಹಾಂ.
ಅವಕ್ಕೇನು ಹೇಳಿದ್ರ?
ಅವು 72.
72. ಇದು ನಿಮ್ದ?
ಹಾಂ.
ಇದಕ್ಕೇನು ಹೇಳಿದ್ರ?
ಇದು 35.5 ಹೇಳ್ತಾರೆ.
35.5. ವರಿಕರ.
ಹಾಂ.
ಇವು ನಿಮ್ಮವಲ್ವಾ?
ಇಲ್ಲ, ಅವು ಬೇರೆ. ಬಾಯಿಲ್ಲ ಹುಡುಗನ ಹಂಗೆ ಕೊಡುವಲ್ಲಿ.
ನಿಮ್ಮವರಣ್ಣ?
ಕೇಳ್ತಿಲ್ಲ ಮರಿ.
ನಾನು ಅವು ಕೊಡಲ್ಲ, ಅವು ಕೊಡಲ್ಲ, ಅವು ಬೆಲೆ ಜಾಸ್ತಿ ಅದು. ಇಲ್ಲ ಬಿಡೋಣ, ಇಲ್ಲ ಬಿಡೋಣ, ಇಲ್ಲ ಬಿಡೋಣ, ಇಲ್ಲ, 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 ಏ ಇಲ್ಲ ಬಿಡು ಬಿಡು, ಇಲ್ಲ, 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 ಬದಿಲ್ಲ, ಇಲ್ಲ, ಇಲ್ಲ, ಇಲ್ಲ ಬಿಡು, ಇಲ್ಲ ಬಿಡು, ಇಲ್ಲ ಬಿಡು.
ಈಗ ನೋಡು, ಈಗ ನೋಡು, ಈಗ ನೋಡು, ಈಗ
ಏ ನೀನ್ ತಮಾಷೆ ಮತ್ತೆ ಸುಮ್ಮನೆ.
ಕೊಡವಾದೆ.
ಏನು ಹೇಳ್ತಿದ್ರ?
ನಾ 85 ಹೇಳ್ತಾ ಇದ್ದೀನಿ.
85.
ಹಾಂ, ಅಲ್ಲೂ ಆರಲ್ಲು ಕಡೆ.
ಅಲ್ಲೋ? ಆರಲ್ಲ ಕಡೆ.
ಹಾಂ, ಚಿಕ್ಕಬೀರಿಂಕೆರೆ.
ಯಾವೂರು? ಚಿಕ್ಕಬೀರಿನ ಕೆರೆ.
ಹಾಂ,
ನಿಮ್ಮ ಹೆಸರು?
ರಾಕೇಶ್.
ರಾಕೇಶ್. ಇವು ನಿಮ್ಮವ?
ಅವ ಬೇರೆ ರವಣ
ಹೋಗೋದಿಲ್ಲಪ್ಪ.
ಹೋಗುವಂತ ಅನ್ನಕ್ಕೆ ನನ್ನ ಮತ್ತೆ ಹೋಗುವಂತಕ್ಕೆ ನನ್ನ
ನಿಮ್ಮವ?
ಹ್ಞೂ ಸರ್.
ಏನು ಹೇಳ್ತಿದ್ರ?
1,05,000.
1,05,000. ಅಲ್ಲೋ?
ಕಡೆ.
ಕಡೆ. ಯಾವೂರು?
ಸೇಸ್ಪುರ ಹತ್ರ ಬೇರೆ.
ಅವೇರಳ್ಳಿ, CS ಪುರ, ಗುಬ್ಬಿ ತಾಲೂಕು.
ಹಾಂ.
ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್. ಆರಾಮ ಮಾಡವ?
ಹ್ಞೂ ಸರ್, ಕಬ್ಬಿನ ಗಾಡಿ ಗದ್ದೆ ಹೊಡಿತಿದ್ದವು.
ಫೋನ್ ನಂಬರ್ ಹೇಳಿ.
866 04 09 855.
866 04 09 855.
ಗಿರಿ, ನಿಮ್ಮ ಗಿರೀಶ್ ಅವರೆಲ್ಲ ಗೊತ್ತಿರೋರು ನಮಗೆ.
ನೀನು.
ಕರ ವಿಡಿಯೋ ಮಾಡ್ಕೊಳ್ಳಿ.
ಕರುಗಳು ನಿಮ್ಮವ? ಏನು ಹೇಳ್ತಿದ್ರ?
ಅವು 68.
68.
ಏನೆಲ್ಲ ಫೋಟೋದಲ್ಲಿ ಬಂದ್ಬಿಡ್ತದಾ?
ಹಾಂ, ಯೂಟ್ಯೂಬಲ್ಲಿ ಬರುತ್ತೆ. 78?
ಹಾಂ, 68.
68. ಯಾವೂರು?
ಬೈರ್ನಾಯಕನಹಳ್ಳಿ.
ಬೈರ್ನಾಕ್ನಹಳ್ಳಿ, ಕುಣಿಗಲ್.
ಕುಣಿಗಲ್ಲು.
ಹೋರಿಗಳ?
ಹಾಂ.
ನಿಮ್ಮ ಹೆಸರು?
ರಂಗೇಗೌಡ.
ರಂಗೇಗೌಡ. ಏನೋ ಒಂದೂವರೆ ಅಷ್ಟವ?
ಹಾಂ.
ಅಷ್ಟೇ.
1.5 ತಿಂಗಳು ಕಾಯಕ್ಕಾಗಲ್ವಾ? 1.5 ತಿಂಗಳು ಕಾಯಕ್ಕೆ ಇದೆ.
ನೀಟಾಗಿ ಕೈ ಕಾಲು ಇರ್ಬೇಕಪ್ಪ. 120ನೇ ಆಗ್ಬಿಡ್ಲಿ, ಕೈ ಕಾಲು.
ಚಿಲ್ಲರೆ ಕಳವ ನೀನು ಇಲ್ಲಿಲ್ವಾ? ಇನ್ನು ಬೇರೆಯವ್ರಿಗೊಬ್ರಿಗೆ ಕೊಡುವಂತ, ಬೇರೆಯವ್ರಿಗೊಬ್ರಿಗೆ ಕೊಡೋ ಸಾಕು. ಇನ್ನೊಂದು ವ್ಯಾಪಾರ ಕೊಡುವಂತೆ, ಒಂದೇ ವ್ಯಾಪಾರ ಕೊಡ್ಬೇಡ. ಕೊಡೋಕೆ ದಡ್ಡ. ಇನ್ನೊಂದು ವ್ಯಾಪಾರ ಕೊಡಿ ಅಂತ ಹೇಳು. ಅವ್ರು ಅಲ್ಲ, ಇನ್ನೊಂದು ವ್ಯಾಪಾರ ಕೊಡ್ರಿ. ಈಗ ಎರಡು ಕಟ್ಟು ನಮ್ಮ ಕಡೆ ಐತೆ.
ಯಾರವಣ? ಏನು ಹೇಳ್ತಿದ್ರ?
ಹೇಳ್ತೇವೆ 1.30.
1.30.
ಹಾಂ.
ಏನು ಆರಲ್ಲ?
ಕಡೆ ಈಗ ಮಾಡವಣ.
ಕಡೆ.
ಹಾಂ.
ಯಾವೂರು?
ನಮ್ಮದು ಈ ಕಡೆ ಮಧುಗಿರಿ.
ಮಧುಗಿರಿ.
ಆಯ್ತದೆ. 2,000 ಒಂದ್ ದಿನ ಆಗುತ್ತೆ. ಎಣ್ಸೈತೆ ಸಾಕು, ಇನ್ಮೇಲೆ ಎಣ್ಸವ. ಇನ್ನೊಬ್ರಿಗೆ ಕೊಡೋದೇ ಅಲ್ವಾ ತಾಳ.
ಗೌಡ್ರ. ನಿಮ್ಮವ?
ಹಾಂ, ನಮ್ಮ.
ಏನು ಹೇಳ್ತಿದ್ರ?
58.5 ಹೇಳ್ತಾ ಇದ್ದೀವಿ.
58.5. ಓರಿಗಳ?
ಎಲ್ಲ ಹಸಿ ಮಾಡ್ಕೊಳ್ಳು.
ಕಟ್ಸು.
ಹಾಂ.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲ, ಆಗಿಲ್ಲ.
ಯಾವೂರು?
ಕೊಮ್ಮರದನಹಳ್ಳಿ, ಕೊಮ್ಮರದನಹಳ್ಳಿ.
ಕೊಮ್ಮರ್.
ದೇವನಹಳ್ಳಿ.
ಕೊಮ್ಮರ್ ದೇವನಹಳ್ಳಿ. ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ.
ಕಿವಿನಿ ಏನಾರ?
ಅಣ್ಣ, ಮಡಗದೇನಿಲ್ಲ. ಈಗ ನನ್ಗೆ 2,000 ಹೆಚ್ಚಾಗುತ್ತೆ. ಕುಮಾರಣ್ಣ, ನೀವು ಇಸ್ಕೊಂಡೋಗ್ರಿ. 2,000 ಬರೋರು ಯಾಕಂತ ನಾನು 86,000 ಇಟ್ಕೊಂಡು ಮಾಡ್ಕೊಂಡು ಯಾಕಂದ್ರು ಅದ್ ಹೇಳಕ್ ಹೋದ್ರೆ ಕುಮಾರಣ್ಣ ಮಾತಾಡಪ್ಪ, ನಾನು ಮಾತಾಡ.
ನಿಮ್ಮವ?
ಹಾಂ.
ಏನು ಹೇಳ್ತಿದ್ರ?
55.
55. ವರಿಕರ್ಗಳು.
ಹ್ಞೂ.
ಯಾವೂರು?
ಒಡ್ರಳ್ಳಿ.
ವಡ್ರಳ್ಳಿ.
ಅಣ್ಣ, ಗಾಡಿ ಆ ಕಡೆಗೆ ಒಂದು ಐತೆ ಆದ್ರೆ. ಎಷ್ಟೆಲ್ಲ ಬಾರಲೇ?
43 ಅಣ್ಣ.
ಏ ಅಣ್ಣ, ಹೊಸ ಇದು ನನಗೆ ಬಾರ ಇಲ್ಲಿ ಇಲ್ಲಿ ಇನ್ನೊಂದ್ ದಿವ್ಸ ಬರ್ಬೇಕು.
ಎಷ್ಟಣ್ಣ?
ವ್ಯಾಪಾರ ಹೇಳ.
ನಿಮ್ಮವರಣ್ಣ?
ಹಾಂ, ನಮ್ಮ.
ಏನು ಹೇಳ್ತಿದ್ರ?
25.
25. ಇನ್ನು ಒಂದೂವರೆ ವರ್ಷದವ?
ಒಂದು ವರ್ಷ.
ಒಂದು ವರ್ಷ.
10 ತಿಂಗಳು ನಾವಲ್ಲಿ.
ಯಾವೂರು?
ಲಕ್ಷ್ಮೀಪುರ.
ಲಕ್ಷ್ಮೀಪುರ. ಅವು ನಿಮ್ಮವ?
ಹಾಂ.
ಅವು?
ನಾವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
55.
55.
ನೀವು ಬರೋ ಎಷ್ಟನೇ ತಾರೀಕು ಸೇರ್ತದಲ್ಲ?